ಬೈಕ್ನಲ್ಲಿ ಬಂದ್ರಂತೆ ಪ್ರವಾಸಿಗರು, ಅದಕ್ಕೆ ಜೀಪ್ ಚಾಲಕರು ಅವ್ರ ಮೇಲೆ ಹಲ್ಲೆ ಮಾಡಿಬಿಟ್ಟು ನೀವು ಯಾಕೆ ಬೈಕಲ್ಲಿ ಬಂದ್ರಿ, ನಮ್ಮ ಪಿಕಪ್ ವಾಹನದಲ್ಲೇ ಬರಬೇಕಾಗಿತ್ತು, ಯಾಕೆ ಬಂದ್ರಿ ಅಂತೆಲ್ಲ ಹಲ್ಲೆ ಮಾಡಿದಾರಂತೆ. Arrest them and throw them to jail ಹಂಗಾರೆ ಆ ಇವ್ರನ್ನ. ಏನೋ ತಾತನ ಮನೆ ಆಸ್ತಿ ಅಂತ ಪಿಕಪ್ ಜೀಪ್ಗಳದ್ದು.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಯಾಕಪ್ಪ ನಿನಗೆ ಬಾಯಿ ಮುಚ್ಕೊಂಡಿರೋಕ್ಕಾಗ್ಲಿಲ್ವಾ ಅಂತ ಕೇಳಬೇಕು ಯಾರು ಒಬ್ಬನ್ನ ಅವನನ್ನು.
ಪೌರುಷ ತೋರ್ಸಕ್ಕೆ ಹೋಗ್ತಾರೆ.
ಯಾರ ಮೇಲೆ ತೋರಿಸ್ತೀಯ ನಿನ್ನ ಪೌರುಷ? ನಾನು ಎರಡು ಬಿಟ್ರೆ ಮೂತಿಗೆ ಹಾಗೆ ಉದುರು ಬಿಡಬೇಕು ಕಣ. ಏನು ನೀನು ಹೇಳಿದ ತಕ್ಷಣ ಕೇಳಬೇಕು ದಿನ ರೂಲ್ ಇದೆಯೇನು
ಏನ್ ಅಧ್ಯಕ್ಷರೇ, ಲಾಯರ್ ಹಿಂಗ್ ವಾದ ಮಾಡ್ತಾವನೆ?
ಅಂತ ಯಾರೋ ಯಾರನ್ನೋ ಬೆದರಿಸೋ ಕಾರ್ಯಕ್ರಮ ಹಾಕ್ಕೊಳ್ಳೋದು ಇವೆಲ್ಲ ನಡೆಯಲ್ಲ. ಈ ರೀತಿಯ ರೌಡಿಸಮ್ ಯಾವನಾದರೂ ಹೇಳಿದ್ರೆ ಅದನ್ನು ಅನುಭವಿಸ್ಬೇಕಾಗತ್ತೆ. ಅವೆಲ್ಲ ನಡೆಯಲ್ಲ, ಭಯ ಪಯ ಎಲ್ಲ.
ಅಷ್ಟೆ.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.